ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳದಲ್ಲಿ ದಿನಾಂಕ 26/11/2024ರಿಂದ 30/11/2024ರವರೆಗೆ ಕಾರ್ತಿಕ ಮಾಸದ 5 ದಿನಗಳಲ್ಲಿ ಲಕ್ಷ ದೀಪೋತ್ಸವ ನಡೀತದೆ. ಕಾರ್ತಿಕ ಮಾಸ ಅಂದರೆ ವರ್ಷದ 12 ಮಾಸಗಳಲ್ಲಿ ಕಾರ್ತಿಕ ಮಾಸಕ್ಕೆ ಬಹಳ ಮಹತ್ವವಿದೆ. ದೀಪಗಳ ಹಬ್ಬ ದೀಪಾವಳಿಯಿಂದ ಪ್ರಾರಂಭವಾಗಿ ಮುಂದಿನ ಅಮಾವಾಸ್ಯೆವರೆಗೆ ಎಲ್ಲ ಮನೆ ಮನೆಗಳಲ್ಲೂ ದೇವಾಲಯಗಳಲ್ಲೂ ಹಣತೆಗಳನ್ನು ಹಚ್ಚಿ ದೀಪ ಉರಿಸಿ ರಾತ್ರಿ ಪೂಜೆ ಮಾಡುವ ಒಂದು ಪದ್ಧತಿ ಇದೆ. ಹಾಗೆ ಶ್ರೀ ಕ್ಷೇತ್ರದಲ್ಲಿ ಕಡೆಯ 5 ದಿನಗಳಲ್ಲಿ ಲಕ್ಷ ದೀಪೋತ್ಸವ ನಡೀತದೆ. ಕ್ಷೇತ್ರದ ಎಲ್ಲ ಬೀದಿಗಳಲ್ಲಿ ದೇವಸ್ಥಾನ ಹಾಗೆ ಎಲ್ಲ ಬಿಲ್ಡಿಂಗ್ಗಳಲ್ಲಿ ಲಕ್ಷಗಟ್ಟಲೆ ದೀಪಗಳು ಉರಿತಾ ಇರ್ತದೆ. ಇದೇ ನೋಡಲಿಕ್ಕೆ ಚಂದ. ಈ 5 ದಿವಸಗಳಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆದು ಸ್ವಾಮಿಯ ಪಲ್ಲಕ್ಕಿ ಉತ್ಸವ ನಡೆದು ದೇವರು ಹೊರಗಡೆ ಬಂದು ವಿವಿಧ ಕಟ್ಟೆಗಳಿಗೆ ವಿಹಾರೋತ್ಸವ ಹೋಗ್ಲಿಕ್ಕಿದೆ. ಅಲ್ಲಿ ವಿಶೇಷ ಪೂಜೆಗಳು ನಡೆಸಿ ಪುನಃ ದೇವಸ್ಥಾನಕ್ಕೆ ಬಂದು ಬೆಳ್ಳಿ ರಥದಲ್ಲಿ ಆರೋಹಣ ಆಗಿ ರಥೋತ್ಸವ ನಡೆದು ಪುನಃ ದೇವಸ್ಥಾನದ ಒಳಗೆ ಹೋಗಿ ಅಲ್ಲಿ ಒಳಗಾಗ್ತಾರೆ. ಹಾಗೆ ಇದು 5 ದಿವಸ ನಡೀತದೆ. ಪ್ರಥಮವಾಗಿ ಹೊಸಕಟ್ಟೆ ಉತ್ಸವ ಅಂದರೆ ಹೊಸದ ಮಾಳಿಗೆ ದೇವರು ಹೋಗ್ತಾರೆ. ಎರಡನೇ ದಿವಸ ದೇವಸ್ಥಾನದ ಎದುರುಗಡೆ ಇರುವಂತಹ ಕೆರೆ ಕಟ್ಟೆ, ಅಲ್ಲೊಂದು ಕಟ್ಟೆ ಮಾಡಲಾಗಿದೆ. ಆ ಕಟ್ಟೆಯಲ್ಲಿ ದೇವರು ಕೂತು ವಿಶೇಷ ಪೂಜೆ ಪಡ್ಕೊಳ್ತಾರೆ. ಹಾಗೆ ಮೂರನೇ ದಿವಸ ದೇವಸ್ಥಾನದ ಎದುರುಗಡೆ ಇರುವಂತಹ ಲಲಿತೋದ್ಯಾನದಲ್ಲಿ ವಿಶೇಷ ಪೂಜೆಗಳನ್ನು ಪಡೆಯಲಿಕ್ಕಿದ್ದಾರೆ. ನಾಲ್ಕನೇ ದಿವಸ ಕಂಚು ಮಾರುಕಟ್ಟೆ, ಅಲ್ಲಿ ಕೂಡ ವಿಶೇಷ ಪೂಜೆಗಳು ಪಡೆದು ಈ ದೇವಸ್ಥಾನದಿಂದ ನಂದಿ ಲಾಲಕ್ಕಿಯಲ್ಲಿ ದೇವರು ವಿಹಾರೋತ್ಸವ ನಡೀತಾರೆ. ಕಡೆ ದಿವಸ ಅಂದರೆ 30ನೇ ತಾರೀಕಿಗೆ ಶ್ರೀ ಸ್ವಾಮಿಯು ಲಕ್ಷಾಂತರ ಭಕ್ತರ ಮುಂದೆ ಬೆಳ್ಳಿ ರಥದಲ್ಲಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬಂದು ಮಹಾದ್ವಾರದ ಬಳಿಗೆ ಹೋಗಿ ಅಲ್ಲಿ ಕಟ್ಟೆಯಲ್ಲಿ ಪೂಜೆಯನ್ನು ಪಡ್ಕೊಂಡು ಪುನಃ ದೇವಸ್ಥಾನ ಬರಲಿಕ್ಕಿದೆ. ಆ ದಿವಸ ಲಕ್ಷಾಂತರ ಮಂದಿ ಶ್ರೀ ಸ್ವಾಮಿಯನ್ನ ದರ್ಶನ ಮಾಡಿ ಪುಳಕಿತರಾಗ್ತಾರೆ. ಶ್ರೀ ಸ್ವಾಮಿಯ ದರ್ಶನಕ್ಕೆ ದೇವಸ್ಥಾನದ ಒಳಗಡೆ ಹೋಗಿ ಮಾಡಲಿಕ್ಕೆ ಆಗದವರಿಗೆ ಊರಿನವರು ಎಲ್ಲರೂ ಕೂಡ ದೇವರೇ ಹೊರಗೆ ಬಂದು ರಥದಲ್ಲಿ ವಿರಾಜಮಾನರಾಗಿ ದರ್ಶನ ಕೊಡ್ತಾರೆ. ಜನರು ಪುಳಕಿತರಾಗ್ತಾರೆ. ಎಷ್ಟೋ ಮಂದಿ ಓಂ ನಮಃ ಶಿವಾಯ ಹರ್ಷೋದ್ಗಾರ ಮಾಡ್ತಾರೆ. ಹಾಗೆ ಭಕ್ತರು ಎಲ್ಲ ಸಂತೋಷ ಪಡ್ತಾರೆ. ಈ 5 ದಿವಸ ಲಕ್ಷಾಂತರ ಮಂದಿ ಕ್ಷೇತ್ರಕ್ಕೆ ಬಂದು ಶ್ರೀ ಸ್ವಾಮಿಯ ದರ್ಶನ ಪಡೆದು ತಮ್ಮ ಕಷ್ಟಗಳನ್ನೆಲ್ಲ ದೇವರಲ್ಲಿ ನಿವೇದಿಸಿಕೊಂಡು ಅದಕ್ಕೆ ಪರಿಹಾರ ಹುಡ್ಕೊಂಡು ಹೋಗ್ತಾರೆ. ಹಾಗೆ ಲಕ್ಷಾಂತರ ಮಂದಿ ಹೊರಗಡೆಯಿಂದ ಕೂಡ ಬಂದು ಕೈ ಮುಗಿದು ಹೋಗ್ತಾರೆ. ದೇವಸ್ಥಾನ ಸಂಪೂರ್ಣ ಅಲಂಕೃತಗೊಂಡಿದೆ, ಹೂವಿನಿಂದ ಅಲಂಕಾರಗೊಳ್ಳುತ್ತದೆ. ಬ್ಯಾಂಗ್ಳೂರಿನ ಹೂವಿನ ವ್ಯಾಪಾರಿಗಳು ಒಟ್ಟು ಸೇರಿ ಲಕ್ಷಾಂತರ ರೂಪಾಯಿಯ ಹೂವನ್ನು ತಂದು ದೇವಸ್ಥಾನದಲ್ಲಿ ಅಲಂಕಾರ ಮಾಡ್ತಾರೆ. ಅದು ನೋಡಲಿಕ್ಕೆ ಚಂದ. ದೇವಸ್ಥಾನವನ್ನು ಲಕ್ಷ ದೀಪ ಸಂದರ್ಭದಲ್ಲಿ ಲೈಟ್ ಮತ್ತು ಈ ಹೂವಿನ ಅಲಂಕಾರದಲ್ಲಿ ನೋಡೋದು ಅತ್ಯಂತ ಸುಂದರ. ಹಾಗೆ 4 ದಿವಸ ಈ ಹೂವಿನ ಅಲಂಕಾರ ಇರ್ತದೆ. ಹಾಗೆ ಕ್ಷೇತ್ರದಲ್ಲಿ ವಿಶೇಷ ವಿಶೇಷ ಪೂಜೆ ಕೂಡ ನಡೀತದೆ.